Multiplex ಥಿಯೇಟರ್ ವಿರುದ್ಧ ಜನ ಸಿಡಿದೆದ್ದಿದ್ದಾರೆ. ಟಿಕೆಟ್ ದರ ನಿಗದಿ ಬೆನ್ನಲ್ಲೇ ಮತ್ತೊಂದು ಮನವಿಯನ್ನ ಮಾಡಿಕೊಂಡಿರುವಂತದ್ದು. multiplex ಥಿಯೇಟರ್ ವಿರುದ್ಧ ಸಿಡಿದೆದ್ದ ಜನ ಟಿಕೆಟ್ ದರ ನಿಗದಿ ಬೆನ್ನಲ್ಲೇ ಮತ್ತೊಂದು ಮನವಿಯನ್ನ ಮಾಡಿರುವಂತದ್ದು. ಚಿತ್ರಮಂದಿರಗಳಲ್ಲಿ ನೀರಿನ ಬಾಟಲ್ ದರ ಡಬಲ್, ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಹಾರ, tea, coffee ರೇಟ್ ಅನ್ನ ಇಳಿಸಿ. ನೀರು, ಆಹಾರ ಪದಾರ್ಥಗಳ ದರ 5 ಪಟ್ಟು ದುಬಾರಿಯಾಗಿದೆ. ಥಿಯೇಟರ್ಗಳಲ್ಲಿ ಆಹಾರಕ್ಕೂ ದರ ನಿಗದಿ ಮಾಡಿದ್ದಾರೆ. ಇನ್ನು ರಾಜ್ಯ ಸರ್ಕಾರಕ್ಕೆ ಸಾರ್ವಜನಿಕರಿಂದ ಒತ್ತಾಯ ಕೇಳಿ ಬಂದಿದೆ. multiplex ಥಿಯೇಟರ್ ವಿರುದ್ಧ ಜನ ಸಿಡಿದೆದ್ದಿರುವಂಥದ್ದು. ಇನ್ನು ಟಿಕೆಟ್ ದರ ನಿಗದಿಯ ಬೆನ್ನಲ್ಲೇ ಮತ್ತೊಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಚಿತ್ರಮಂದಿರಗಳಲ್ಲಿ ನೀರಿನ ಬಾಟಲ್ ದರ ಈಗ ಡಬಲ್ ಆಗಿದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಹಾರ, tea, coffee ರೇಟನ್ನ ಇಳಿಸಿ ಅಂತ ಜನರು ಪಟ್ಟು ಹಿಡಿದಿದ್ದಾರೆ. 5 ಪಟ್ಟು ದುಬಾರಿಯಾಗಿದೆ. ಥಿಯೇಟರ್ಗಳಲ್ಲಿ ಆಹಾರಕ್ಕೂ ಕೂಡ ದರ ನಿಗದಿ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಾರ್ವಜನಿಕರಿಂದ ಒತ್ತಾಯ ಇಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ 200 ಟಿಕೆಟ್ ದರ ನಿಗದಿಯನ್ನ ಮಾಡಿದ್ದಾರೆ ಈಗಾಗಲೇ. ಇನ್ನು ಸರ್ಕಾರದ ಈ ಕೆಲಸಕ್ಕೆ ಜನರಿಂದ ಶ್ಲಾಘನೆ ಕೂಡ ವ್ಯಕ್ತವಾಗಿದೆ. ಇನ್ನು ಒಂದ್ ಕಡೆ ಬೇಕಾಬಿಟ್ಟಿ ದರ ಏರಿಕೆ ಮಾಡಿದ್ದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳು ಸಾರ್ವಜನಿಕರಿಂದ ಸರ್ಕಾರಕ್ಕೆ ಈಗ ಮತ್ತೊಂದು ಮನವಿ ಬಂದಿದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ನೀರಿನ ಬಾಟಲ್ ಪ್ರವೇಶಕ್ಕೆ ಅನುಮತಿ ನೀಡುವಂತೆ, ನೀರಿಗೂ ಎಗ್ಗಿಲ್ಲದಂತೆ ದರ ಏರಿಕೆಯನ್ನ ಮಾಡಿರುವಂಥದ್ದು. ನೀರಿನ ದರ ಇಳಿಕೆ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ ರಾಜ್ಯ ಸರ್ಕಾರಕ್ಕೆ.
ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲದರಲ್ಲೂ ಅಂತ. ನೀವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರಕ್ಕಿಂತ ಅಲ್ಲಿ ನೀರಿನ ಬೆಲೆ ಎಷ್ಟು ಅಂತ ಗೊತ್ತಾಗಿದೆಯಾ ನಿಮಗೆ ಸರ್ಕಾರದವ್ರಿಗೆ? ನಮಗೆ ಆಚೆ ಕಡೆ 1 ಲೀಟ್ರ್ ನೀರಿಗೆ 20 ರೂಪಾಯಿ ಕೊಟ್ಟರೆ ಮಾಲ್ಗಳಲ್ಲಿ 60 ರೂಪಾಯಿ, 80 ರೂಪಾಯಿ ಕೊಡಬೇಕಾಗತ್ತೆ. ಮತ್ತು ಒಂದು ಪಪ್ಸು ಆಗಲಿ, ಏನೇ ಒಂದು snacks ಈ ಥರದ್ದು ಏನಾದ್ರು ತೊಗೊಳ್ಬೇಕಂದ್ರೆ ಒಂದಕ್ಕೆ 100ರಷ್ಟು ಅಲ್ಲಿ ನಾವು ಕೊಟ್ಬಿಟ್ಟು ನಾವು ತೊಗೊಳ್ಬೇಕಾಗತ್ತೆ. ನೀವು ಟಿಕೆಟ್ ದರಾನ ಕಮ್ಮಿ ಮಾಡೋದಲ್ಲ, ಅಲ್ಲಿ ರಾಜ್ಯ ಸರ್ಕಾರದವರು ಒಂದು ಟಿಕೆಟ್ ದರಾನ 200 ರೂಪಾಯಿಗೆ ಫಿಕ್ಸ್ ಮಾಡಿದ್ದಾರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲದರಲ್ಲೂ ಅಂತ. ನೀವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರಕ್ಕಿಂತ ಅಲ್ಲಿ ನೀರಿನ ಬೆಲೆ ಎಷ್ಟು ಅಂತ ಗೊತ್ತಾಗಿದೆಯಾ ನಿಮಗೆ ಸರ್ಕಾರದವ್ರಿಗೆ? ನಮಗೆ ಆಚೆ ಕಡೆ 1 ಲೀಟ್ರ್ ನೀರಿಗೆ 20 ರೂಪಾಯಿ ಕೊಟ್ಟರೆ ಮಾಲ್ಗಳಲ್ಲಿ 60 ರೂಪಾಯಿ, 80 ರೂಪಾಯಿ ಕೊಡಬೇಕಾಗತ್ತೆ. ಮತ್ತು ಒಂದು ಪಪ್ಸು ಆಗಲಿ, ಏನೇ ಒಂದು snacks ಈ ಥರದ್ದು ಏನಾದ್ರು ತೊಗೊಳ್ಬೇಕಂದ್ರೆ ಒಂದಕ್ಕೆ 100ರಷ್ಟು ಅಲ್ಲಿ ನಾವು ಕೊಟ್ಬಿಟ್ಟು ನಾವು ತೊಗೊಳ್ಬೇಕಾಗತ್ತೆ. ನೀವು ಟಿಕೆಟ್ ದರಾನ ಕಮ್ಮಿ ಮಾಡೋದಲ್ಲ, ಅಲ್ಲಿ ನೀವು ಜನಸಾಮಾನ್ಯರಿಗೆ ಒಂದು ಬೇಸಿಕ್ ಅಮ್ಯುನಿಟೀಸ್ ಅಂತ ಇದೆಯಲ್ಲ, ನೀರು ಈ ಥರದ್ದನ್ನು ಇದನ್ನೆಲ್ಲ ಒಳಗಡೆ ಬಿಡೋಕ್ಕೆ ಹೇಳಿ. ಏನು ನಾವೇನು ಜನಸಾಮಾನ್ಯರು ಏನು ಬಾಂಬೆನ ಎತ್ಕೊಂಡು ಹೋಗಲ್ವಲ್ಲ, ಬೇಕಾಗಿರೋ ಅಂಥ ಮೂಲಭೂತ ಸೌಕರ್ಯನೇ ಅಲ್ವಾ ನೀರಾಗಲಿ ತಿಂಡಿ ಆಗಲಿ. ಇದನ್ನೆಲ್ಲ ನೀವು ಆದಷ್ಟು ಇದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಡಬೇಕು. ನೀವು ಟಿಕೆಟ್ ದರ ನಾನು 200 ರೂಪಾಯಿ ಮಾಡಿಬಿಟ್ಟೆ ಅಂತ ನೀವೊಂದು ಏನಂದರೆ ಒಂದು ಒಳ್ಳೆ ಇದು ಒಂದು ಒಳ್ಳೆ ನಿರ್ಧಾರ ಅಂದ್ಕೊಂಡು ನೀವು ಇದು ಮಾಡ್ತಾಯಿದ್ದೀರಾ. ಆದರೆ ಟಿಕೆಟ್ ದರಕ್ಕಿಂತ ಅಲ್ಲಿ ಬೇರೆ ದರಗಳನ್ನು ಒಂದು ಜಾಸ್ತಿ ಒಂದು ಬೆಲೆಗಳಿದೆ. ಅದ್ರ ಬಗ್ಗೆ ಒಂದು ಹೆಚ್ಚಿನ ಗಮನ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ರಾಜ್ಯ ಸರ್ಕಾರ.